ಸ್ವಾಮಿ ಶರಣಂ. ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪಂಪವರೆಗೂ ಯಾವ ಥರ ಬರ್ಬೇಕನ್ನೋದು ನನ್ನ ಹಿಂದಿನ ವಿಡಿಯೋದೊಳಗೆ ಎಲ್ಲ ಹೇಳಿದ್ದೀನಿ. ಆ ವಿಡಿಯೋನ ಪೂರ್ತಿ ನೋಡಿ. ಮತ್ತು ಈಗ ಪಾರ್ಟ್ ಎರಡನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಇವಾಗ ಜಸ್ಟ್ ಸ್ನಾನವನ್ನ ಮಾಡಿ, ಗಂಗಾ ಸ್ನಾನ ಅಂದ್ರೆ ಪಂಪಾ ನದಿಯೊಳಗೆ ಏನು ಪಂಪಾ ನದಿ ಐತಲ್ಲ, ಅಲ್ಲಿ ಇಲ್ಲಿ ಮಾಲಾಧಾರಿಗಳಿಗೆ ಒಂದು ಗಂಗಾ ಸ್ನಾನ, ಗಂಗಾ ಸ್ನಾನ ಅಂದ್ರೆ ಪವಿತ್ರ ಸ್ನಾನನಾಗಿರ್ತೈತಿ. ಆ ಸ್ನಾನವನ್ನ ಮಾಡ್ಕೊಂಡ್ ಕೆಲಸ ಇಲ್ಲಿ ಒಬ್ರು ಗುರುಸ್ವಾಮಿ ಇದ್ರ, ಗುರುಸ್ವಾಮಿ ಹತ್ರ ಮಾಲೆಯನ್ನ ಹಾಕ್ಸ್ಕೋಬೇಕಾಗತ್ತಿ. ನಾವು ನಾವು ಹಾಕೋಂಗಿಲ್ಲ ಹಂಗೆಲ್ಲ ಮಾಲೆ ಹತ್ರ ಎಲ್ಲ. ಸ್ವಾಮಿ ಅಂತ ಇರ್ತಾರಲ್ಲ, ಅವ್ರ ಕಡೆ ಮಾಲೆಯನ್ನ ಹಾಕೊಂಡ್ ಕೆಲಸ ಅಲ್ಲಿ ಕರ್ಮಾಂತರವನ್ನ ಕಳಿಬೇಕಂತ ಕಳೆದಿರ್ತೈತಿ. ಕರ್ಮಾಂತರವನ್ನ ಕಳ್ಯಾಕ ಹೋಗಾಕತ್ತೀನಿ ಜಸ್ಟ್. ಬರೀ ಕರ್ಮಾಂತರವನ್ನ ಕಳೆದ ಕೆಲಸ ಅಲ್ಲಿ ಇರ್ಮುಡಿಯನ್ನು ಯಾವ ಯಾವ ತರ ಹಾಕ್ಬೇಕು ಏನು ಅನ್ನೋದು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬರ್ರಿ ಹೋಗೋಣ. ಮೊದಲ ಕರ್ಮಾಂತರವನ್ನ ಕಳಿಯೋಣ ಅಂತ ಕಳೆದ ಕೆಲಸ ಹೋಗೋಣ. ಅಲ್ಲಿ ಕರ್ಮಾಂತರವನ್ನ ಕಳಿಬೇಕಂತ ಹೇಳಿದಲ್ಲ, ಅಲ್ಲಿ ಹೋಗಾಕತ್ತೇವೆ ಈಗ. ಜಸ್ಟ್ ಎಲ್ಲಾರು ಮಾಲೆ ಹಾಕೊಂಡ್ವಿ. ಮಾಲೆ ಹಾಕಿ ಹಾಕಿಸ್ಕೊಂಡ್ ಕೆಲಸ ಜಸ್ಟ್ ಹೋಗಾಕತ್ತೇವೆ ಅಂತ. ಕರ್ಮಾಂತರ ಯಾವ ತರ ಕಳೆಯೋದು ಅಂತ ಕೆಲಸ ಅಲ್ಲಿ ನಿಮ್ಗೆ ತೋರಿಸ್ತೇನೆ ಅಂತ.
ಅಲ್ಲಿ ಮುಂದೆ ಶೆಡ್ ಕಾಣತ್ತಲ್ಲ, ಅಲ್ಲೇ ಹೋಗೋದು ನಾವೀಗ. ಬರ್ರಿ ಹೋಗೋಣ ಅಂತ. ಅಲ್ಲಿ ಮೂರ್ನಾಲ್ಕು ಜನ ಇರ್ತಾರ, ಯಾರಾದ್ರೂ ಒಬ್ರ ಹತ್ರ ಹೋಗೋದು.
ಅಯ್ಯಪ್ಪ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಪೂರ್ವ ದಿಕ್ಕಿಗೆ ನಮಸ್ಕಾರ ಮಾಡ್ಕ್ಯಾಸ ಆ ಎಲೆಯನ್ನ ಕೆಳಗಡೆ ನೀರೊಳಗ ಬಿಡ್ಬೇಕ. ಬಿಟ್ಕ್ಯಾಸ ಅದ ನದಿ ಒಳಗನ ಮೂರ್ ಸಲ ಮುಳುಗಿ ಏಳ್ಬೇಕು ಮೇಲ್ಗಡೆ. ಜಸ್ಟ್ ಕರ್ಮಾಂತರನ ಕಳೆದ್ವಿ, ಇನ್ನು ಇಡ್ಮೂರಿ ಕಟ್ಬೇಕಲ್ಲ. ಅದಕ್ಕೆ ಹೋಗೋಕ್ಕಿಂತ ಮೊದಲ ಬ್ಯಾಗನ್ನ ಅಲ್ಲಿ ಲಾಕರ್ ರೂಮ್ ಒಳಗಡೆ ಇಡ್ಬೇಕಂತ ಕೆಲಸ ಹೋಗಾಕತ್ತೀವಿ. ನೋಡೋಣ ಅಲ್ಲಿ ಲಾಕರ್ ರೂಮ್ ಯಾವ ಥರ ಐತಿ ಏನು ಅನ್ನೋದು ನಿಮ್ಗೆ ಹೇಳ್ತಾ ಹೋಗ್ತೇನೆ ಅಂತ. ಇದು ಬ್ಯಾಗ್ ಇಡುವಂಥ ಲಾಕರ್ ರೂಮ್. ಇಲ್ಲಿ ಬ್ಯಾಗ್ ಇಟ್ ಕ್ಯಾಸ ಗುಡ್ಡ ಐತಿ, ವಾಪಸ್ ಬಂದು ತಗೋಬೋದು ಇಲ್ಲಿ ಬ್ಯಾಗ್ ನೀವು, ಏನಾಗಲ್ಲ.
ಬ್ಯಾಗ್ ಅಲ್ಲಿ ಲಾಕರ್ ರೂಮ್ನಾಗ ಇಟ್ ಕ್ಯಾಸ ಈಗ ಏನು ಹೆರ್ಮುಡಿ ಐತ್ಲ, ಹೆರ್ಮುಡಿ ಹಾಕ್ಸ್ಬೇಕು ತಗೋಬೇಕಂತ ಕೆಲಸ ಹಾಕ್ಸ್ಬೇಕಂತ ಕೆಲಸ ಹೊಂಟೇವಿ ಅಲ್ಲಿ ಮೇಲ್ಗಡೆ. ಇದೇನು ಪಂಪ ನದಿ ಐತ್ಲ, ಪಂಪ ನದಿಯಿಂದ ಸ್ವಲ್ಪ ಮುಂದ್ಗಡೆ ಬಂದ್ರೆ ಅಲ್ಲಿ ಮೆಟ್ಲು ಸಿಗ್ತಾವ. ಮೆಟ್ಲ ಸ್ವಲ್ಪ ಮೇಲೆ ಹತ್ತಿರನ ಅಲ್ಲಿ ಒಂದು ಗಣಪತಿ ಗುಡಿ ಐತಿ. ಗಣಪತಿ ಗುಡಿ ಹತ್ರ ಇರ್ಮುಡಿ ಕಟ್ತಾರ. ಬರೀ ತೋರಿಸ್ತೇನೆ ಐತಿ ನಿಮ್ಗೆ ಅಲ್ಲೇ. ಇದು ಮೆಟ್ಲು, ಇದು ಪಂಪ ನದಿ, ಇದು ಪಂಪ ನದಿ. ಪಂಪ ನದಿಯಿಂದ ಇಲ್ಲಿ ರೈಟ್ ಸೈಡಿಗೆ ಬಂದ್ರೆ ಇಲ್ಲಿ ಮೆಟ್ಲು ಅದಾವ. ಮೆಟ್ಲು ಹತ್ತಿರ ಅಲ್ಲಿ ನಿಮ್ಗೆ ಗಣಪತಿ ಟೆಂಪಲ್ ಸಿಗ್ತದ. ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ.
ಪಂದಳಂ ರಾಜನಿಗೆ ಮಣಿಕಂಠ ಸ್ವಾಮಿ ಅಂದ್ರೆ ಅಯ್ಯಪ್ಪ ಸ್ವಾಮಿ ಸಿಕ್ಕಂತಹ ಜಾಗ ಇದೆ. ಏನು ಪಂಪಾ ನದಿ ದಡದಲ್ಲಿ ಅಯ್ಯಪ್ಪ ಸ್ವಾಮಿ ಸಿಕ್ಕಿರ್ತಾನೆ ಅವರಿಗೆ.
ಗಣಪತಿ ಟೆಂಪಲ್. ಇಲ್ಲಿ ನಮಸ್ಕಾರ ಮಾಡಿ ಬೆಟ್ಟವನ್ನು ಹತ್ತುವಂತ ಒಂದು ಪದ್ಧತಿ ಇಲ್ಲಿದೆ. ನಾವು ಮೊದಲ ಇರುಮುಡಿಯನ್ನು ಕಟ್ತೀವಿ. ಮೊದಲ ಇರುಮುಡಿಯನ್ನು ಕಟ್ಕೊಂಡ್ ಬರ್ತೇವೆ. ಇರುಮುಡಿ ಕಟ್ಕೊಂಡ್ ಬಂದ ಕೆಲಸ ಗಣಪತಿಗೆ ನಮಸ್ಕಾರ ಮಾಡಿ ಕೆಲಸ ಇಲ್ಲೇನ ಹಿಡ್ಗಾಯಿ ಹೊಡೆಯತ್ತಾರ ಇಲ್ಲಿ. ಇಲ್ಲಿ ಹಿಡ್ಗಾಯಿನ ಹೊಡೆದ ಕೆಲಸ ಬೆಟ್ಟವನ್ನ ಹತ್ತುವಂಥ ಪದ್ಧತಿ. ನಮ್ಮ ಹತ್ರ ಕ್ಯಾಶ್ ಇಲ್ಲ, ಮೊದಲು ATM ಹೋಗ್ತೇವೆ. ಈಗ ATM ಹೋಗಿ ದುಡ್ಡನ್ನು ತೊಗೊಂಡ್ ಕೆಲಸ ಇಡ್ಮುರಿ ಕಟ್ಕೊಂಡು ಮಾಡ್ತೇವೆ ಅಂತ ಮುಂದೆ ಕಂಟಿನ್ಯೂ ಮಾಡ್ತೇನೆ. ಈಗ ಬರ್ರಿ. ಹಾಕಿದ್ಮೇಲೆ ಸ್ವಾಮಿ ಹಾಕ್ತಾರಂತ, ಹಂಗಾಗಿ ನಾವು ಇನ್ನೊಬ್ರು ಯಾರು ಕರಿಬೇಕು ಅಂತಂದ್ರೆ ಸ್ವಾಮಿ ಸ್ವಾಮಿ ಅಂತಲೇ ಕರಿಬೇಕಾಗ್ತದೆ. ಅದೊಂದು ಪದ್ಧತಿ. ನಾವು ಅಷ್ಟೊಂದು ನಮಗೆ ನೆನಪು ಉಳಿಯಂಗಿಲ್ಲ, ಆದರೂ ಈ ಪದ್ಧತಿಯನ್ನು ಪಾಲಿಸ್ಬೇಕಾಕತಿ. ಯಾರೇ ಒಬ್ರು ಕರಿಬೇಕಂದ್ರೆ ಏಕವಚನದಲ್ಲಿ ಬೈದಾಗ್ಲಿ ಕರೆಯೋಂಗಿಲ್ಲ, ಸ್ವಾಮಿ ಸ್ವಾಮಿ ಅಂತ ಕೆಲಸ ಕರಿಬೇಕಷ್ಟ. ಇರುಮುಡಿ ಕಟ್ಟುವಂತಹ ಸ್ಥಳ ಇದೆ. ಇಲ್ಲಿ ಹೋಗಿ ರಿಸಿಪ್ಟ್ ಮಾಡ್ಕೋಬೇಕಾ. ಒಬ್ಬರಿಗೆ 80 ರೂಪಾಯಿ ಐತೆ. ಅಲ್ಲ, ಇರುಮುಡಿಗೆ ಟೋಟಲ್ 300 ರೂಪಾಯಿ ಐತೆ ಒಬ್ಬರಿಗೆ. 300 ರೂಪಾಯಿ ಟಿಕೆಟನ್ನು ಹರಿಸಿ ಕೆಲಸ ಇಲ್ಲಿ ಇರುಮುಡಿಯನ್ನು ಕಟ್ತಾರ. ಬರ್ರಿ, ಟಿಕೆಟ್ ತೀಸ್ ಕೆಲಸ ಹೋಗೋಣ. ಇದು 300 ರೂಪಾಯಿ ಎಡಮುರಿದ. ಇರುಮುರಿಯನ್ನು ಇಲ್ಲಿ ಟಿಕೆಟನ್ನು ತೊಗೊಂಡ್ವಿ. ಇಲ್ಲಿ ಟಿಕೆಟ್ ತೊಗೊಂಡ್ವಿ. ಇಲ್ಲಿ ಒಳಗಡೆ ಹೋಗಿ ಕೆಲಸ ಇಡುಮುರಿಯನ್ನು ಕಟ್ತಾರೆ. ಯಾವ ಥರ ನೋಡಿ ಇಲ್ಲಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ.
ಅಲ್ಲಿ ಇಡುಮುರಿಯನ್ನ ಯಾವ ಥರ ಕಟ್ತಾರ ಅನ್ನೋದು ನಿಮ್ಗೆ ತೋರಿಸ್ಬೇಕಂತ ಮಾಡಿದ್ನಿ, ಆದ್ರೆ ಅಲ್ಲಿ ಪರ್ಮಿಷನ್ ಕೊಡಲಿಲ್ಲ, ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಆ ಇಡುಮುರಿ ಒಳಗೆ ಏನೇನು ಹಾಕ್ತಾರ ಅನ್ನೋದು ನಾನು ನಿಮ್ಗೆ ತೋರ್ಸ್ಬೇಕು ಮಾಡಿದ್ನಿ, ಅದರಲ್ಲಿ ಪರ್ಮಿಷನ್ ಇರ್ಲಿಲ್ಲಲ್ಲ. ಅದಕ್ಕೆ ಏನೇನು ಇರ್ತಾವ ಅಂತಂದ್ರೆ ಇಡುಮುರಿ ಒಳಗೆ ಒಂದು ಸೈಡ್ ಪೂಜೆ ಸಾಮಗ್ರಿಗಳು ಇರ್ತಾವೆ, ಇನ್ನೊಂದು ಸೈಡ ಧಾನ್ಯ ಅಂದ್ರೆ ಏನು ಅಕ್ಕಿ ಇರ್ತಾವೆ ಒಂದು ಸೈಡ್. ಅದನ್ನ ಮೇಲ್ಗಡೆ ಅಯ್ಯಪ್ಪ ಏನು ಸನ್ನಿಧಾನ ಐತಲ್ಲ ಅಲ್ಲಿವರೆಗೂ ತಲೆ ಮೇಲೆ ಇಟ್ಕೊಂಡನ ಹೋಗ್ಬೇಕಾಗ್ತದ. ಗಣಪತಿಗೆ ನಮಸ್ಕಾರ ಮಾಡಿ ಕೆಸ ಹಿಡ್ಗಾಯಿನ ಭಕ್ತಿಯಿಂದ ಒಡೆದ ಕೆಸ ಗುಡ್ಡವನ್ನ ಹತ್ತಾಕ ಶುರು ಮಾಡೋಣ. ಈಗ ಬರ್ರಿ ಹೋಗೋಣಂತ.
ತೆಂಗಿನಕಾಯಿನ ಹೊಡೆದ ಕೆಲಸ ನಮಸ್ಕಾರ ಮಾಡಿದ್ವಿ. ಈಗ ಬೆಟ್ಟದ ಕಡೆ ಹೋಗೋ
ಏನು ಸೀಸನ್ ಟೈಮ್ ಐತ್ಲ, ಡಿಸೆಂಬರ್ ಜನವರಿ ಏನು ಸಂಕ್ರಾಂತಿಗೆ ಬರ್ತಾರಲ್ಲ ಎಲ್ಲಾರ ಸ್ವಾಮಿಗಳು, ಅವಾಗ ಭಾರಿ ರಶ್ ಇರ್ತೈತಿ. ಅವಾಗ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡ್ ಕೆಲಸ ಬರ್ಬೇಕಾಕತಿ. ಆದ್ರೆ ಹಿಂಗ ನಡುವತ್ತು ಬಂದ್ರ ಏನು ಬುಕ್ಕಿಂಗ್ ಮಾಡ್ಕೊ ಬರೋ ಅವಶ್ಯಕತೆ ಇಲ್ಲ. ನಾವು ಆಧಾರ್ ಕಾರ್ಡ್ ತೋರ್ಸಿರ ಅಲ್ಲೇ ಒಂದು ಪ್ರಿಂಟ್ ತೆಗೆದು ಕೊಡ್ತಾರೆ ನಮ್ಗೆ ಟಿಕೆಟ್ ಇದ್ದ. ಆ ಟಿಕೆಟನ್ನ ಇಲ್ಲಿ ಚೆಕ್ ಪೋಸ್ಟ್ ಚೆಕ್ ಪಾಯಿಂಟ್ ಒಳಗೆ ತೋರ್ಸಿರ ಅಲ್ಲಿ ಅವ್ರು ಒಳಗಡೆ ಬಿಡ್ತಾರ. ಇದು ಆ ಟಿಕೆಟ್ ಎಂಟ್ರಿ ಕಾರ್ಡ್ ಅಂತ ಕೊಡ್ತಾರ ಅಲ್ಲಿ ಅಷ್ಟೇ. ಅದನ್ನ ಆಧಾರ್ ಕಾರ್ಡ್ ತೋರ್ಸಿದ್ರು ಬಿಡ್ತಾರ.
ಎಂಟ್ರಿ ಕಾರ್ಡನ್ನ ಅಲ್ಲಿ ತೋರಿಸಿದ್ದು ಒಳಗಡೆ ಬರೋದಕ್ಕನ ಇಲ್ಲೊಂದು ನಿಮ್ಗೆ ಸೆಕ್ಯೂರಿಟಿ ಸ್ಕ್ಯಾನಿಂಗ್ ಏರಿಯಾ ಐತೈತಿ. ಅಲ್ಲೊಂದು ಸ್ಕ್ಯಾನಿಂಗ್ ಮಾಡಿ ಕಳಿಸ್ತಾರೆ ಒಳಗಡೆ. ಬರ್ರಿ, ಗುಡ್ಡ ಹತ್ತೋಕ್ಕಿಂತ ಮೊದಲ ಒಂದೊಂದು ಎಳ್ನೀರು ಕುಡಿಯೋಣ ಅಂತ. ಸ್ಟಾರ್ಟಿಂಗ್ ಗುಡ್ಡ ಹತ್ತುವಾಗ ನಿಮ್ಗೆ ಏನು ಅನ್ಸುಲ್ಲ. ಈಗ ನೋಡ್ರಿ ಇಲ್ಲಿ ಎಷ್ಟು ಲೆವೆಲ್ ಕಾಣತೈತಿ ದಾರಿ. ಆದ್ರ ಮುಂದೆ ಬರ್ತಾ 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 ಸ್ಟೆಪ್ಸ್ ಮತ್ತು ಯಾವ ಥರ ಅಪ್ಪಾಗ್ಯದಾವ ಅಂತಂದ್ರ ನೋಡ್ರಿ, ನಿಮ್ಗೆ ತೋರಿಸ್ತಾನೆ ಮುಂದ್ಗಡೆ ಹೋಗಿ ಕ್ಯಾಸ. ನೋಡ್ರಿ ಯಾವ ಲೆವೆಲ್ಗೆ ಐತೆ ಅಂತಂದ್ರ ಅರ್ಧ ದಾರಿ ಬರೋದಕ್ಕನ ಹಿಂಗೆ ಸ್ಟಾರ್ಟ್ ಆಕೈತಿ. ಹಿಂಗ ಸ್ವಲ್ಪ ಇಲ್ಲ, ಇದು ತುಂಬಾ ದೂರ ನಡಿಬೇಕು ಹಂಗ. ಇವಾಗೆಲ್ಲ ಇಲ್ಲಿ ಸ್ಟೆಪ್ಸ್ ಎಲ್ಲ ಮಾಡಿದಾರ ಮತ್ತು ಮೇಲ್ಗಡೆ ಬಿಸಿಲು ಆಗಬಾರ್ದು ಅಂತ ಸೀಟ್ ಎಲ್ಲ ಹಾಕಿದಾರ. ಮುಂಚೆ ಏನೂ ಇರ್ಲಿಲ್ಲ ಅಂತ ಕಲ್ಲ ಮುಳ್ಳ ದಾರಿ ಒಳಗನ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ರಂತ ಮುಂಚೆ ಇರುವಂತ ಸ್ವಾಮಿಗಳೆಲ್ಲ. ನೋಡ್ರಿ ಯಾವ ತರ ಚಡಾವ್ ಐತಿ. ಅವಾಗ ಏನ ನಿಮ್ಗ ಹಿಂಗೈತಿ ನೋಡಿ. ಇನ್ನು ಮುಂದ ಅಲ್ಲೊಂದು ಶರಣಗುತ್ತಿ ಅಂತ ಬರ್ತೈತಿ, ಅಲ್ಲಿವರೆಗೂ ಇದೇ ತರ ಅಪ್ಪ ಇರ್ತೈತಿ ಒಟ್ಟ. ಅಲ್ಲಿಂದ ಏನೈತ್ಲ ಸ್ವಲ್ಪ ಲೆವೆಲ್ ಐತಿ ಶರಣಗುತ್ತಿಯಿಂದ. ಇಲ್ಲಿ ಮೇಲ್ಗಡೆ ಹೋಗೋ ದಾರಿ ಒಳಗ ನಡಕ್ ನಡಕ ಅಂಗಡಿಗಳು ಅದಾವ. ನಿಮಗ್ ಬೇಕಂತಂದ್ರ ಬಾಳೆಹಣ್ಣು, ಜ್ಯೂಸು ಮತ್ತ ಗ್ಲೂಕೋಸ್, ಯಾವುದೇ ಹಣ್ಣಾಗ್ಲಿ ಎಲ್ಲ ಸಿಗ್ತಾವ ಅಲ್ಲಿ. ಸ್ವಲ್ಪ ಟಯರ್ಡ್ ಆಗಿತ್ತಪ್ಪ ಅಂತಂದ್ರೆ ತಿನ್ಕೊಂತನೂ ಆರಾಮಾಗಿ ಹತ್ಬೋದು. ಏನ ಅರ್ಜೆಂಟ್ ಮಾಡ್ಬೇಕಂತೇನಿಲ್ಲ, ಏನು ತಿನ್ನಲ್ದೇನೂ ಹೋಗ್ಬಾರ್ದು ಹೋಗ್ಬೇಕು ಅಂತೇನಿಲ್ಲ. ಇದ ನೋಡ್ರಿ ಶರಣಗುತ್ತಿ ಅಂತಂತಂದಿಲ್ಲ, ಶರಣಗುತ್ತಿ ಹತ್ರ ಬಿಲ್ಲು ಮತ್ತು ಬಾಣ ಸಿಗ್ತಾವ. ಆ ಬಿಲ್ಲು ಬಾಣವನ್ನ ಯಾಕೆ ತಗೋಬೇಕು ಮತ್ತು ಏನೇನ ಇಲ್ಲಿ ಚುಚ್ಚಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ ಈಗ. ಬರ್ರಿ ಒಂದು ಹೋಗೋಣ ಅಂತಲ್ಲಿ.
ಇದ ನೋಡ್ರಿ ಶರಣಗುತ್ತಿ ಅಂತ ಕೆಲಸ. ಇಲ್ಲಿ ಒಂದು ತೆಂಗಿನಕಾಯಿಯನ್ನ ಒಡೆದ ಕ್ಯಾಸ ಒಂದು ರೌಂಡ್ ಹಾಕಿ ಆ ಬಿಲ್ಲು ಬಾಣವನ್ನ ಅಲ್ಲಿ ಚುಚ್ಚಬೇಕು. ಯಾಕಪ್ಪ ಅಂತ ಅನ್ನೋದ ನಿಮ್ಗೆ ಹೇಳ್ತೀನಿ ಈಗ.
ಈಗೇನಿಲ್ಲ ಶರಣಗುತ್ತಿ ನೋಡ್ರಿ, ಅದು ಒಂದು ದಂತಕಥೆ ಪ್ರಕಾರ ಅಯ್ಯಪ್ಪ ಸ್ವಾಮಿ ಏನೋ ಒಂದು ರಾಕ್ಷಸನ ಸಂಹಾರ ಮಾಡ್ತಾನಂತ. ಹೀಗಾಗಿ ಯಾವುದೋ ಒಬ್ಬ ರಾಕ್ಷಸನ ಮಗಳು ಅಯ್ಯಪ್ಪನನ್ನ ಮದುವೆ ಆಗ್ಬೇಕಂತ ಕೋರ್ಕೊಂಡಾಗ ಅದನ್ನ ನಿರಾಕರಿಸಿದ ತಪ್ಪಾಗದಂತ ಕೆಲಸ ಅವಳ ಪ್ರೀತಿಗೆ ಗೌರವ, ಅವರ ಗೌರವ ಕೊಡೋ ಗೌರವ ಹಾಕದಂತ ಅನ್ನೋ ಸಂಬಂಧ ಏನು ಮಾಡ್ತಾ ಅಂತಂದ್ರೆ, ಈ ನನ್ನ ಅಯ್ಯಪ್ಪನ ಸನ್ನಿಧಾನಕ್ಕೆ ಯಾವಾಗ ಕನ್ಯಾಸ್ವಾಮಿ ಬರೋದು ನಿಲ್ಲಿಸ್ತಾರಲ್ಲ, ಅವಾಗ ನಿನ್ನನ್ನು ನಾನು ಮದುವೆ ಆಗ್ತೀನಿ ಅಂತ ಕೆಲಸ ಹೇಳ್ತಾರೆ. ಹಂಗಾಗಿ ಏನು ಶರಣಗುತ್ತಿ ಐತಲ್ಲ, ಮೊದಲನೇ ಸಲ ಯಾರು ಮಾಲೆ ಹಾಕಿರ್ತಾರಲ್ಲ ಅವರು ಅಲ್ಲಿ ಒಂದು ತೆಂಗಿನಕಾಯಿನ ಹಾಕಿ ಆ ಬಿಲ್ಲು ಮತ್ತು ಬಾಣವನ್ನು ಅಲ್ಲಿ ಚುಚ್ಚುವಂಥ ಒಂದು ಪದ್ಧತಿ ಐತಿ ಇಲ್ಲಿ.
ನೀವು ಶರಣಗುತ್ತಿ ಮಠ ಬಂದ್ರಪ್ಪ ಅಂದ್ರೆ ಮುಗೀತು, ಶಬರಿಮಲೆ ಮುಟ್ಟಿದಂಗ ನೀವು. ಯಾಕಪ್ಪ ಅಂತಂದ್ರೆ ಅಲ್ಲಿಂದ ಭಾಳ ದೂರ ಇಲ್ಲ, ಮತ್ತು ರೋಡ್ ದಾರಿನೂ ಅಷ್ಟೊಂದು ಅಪ್ಪನಿಲ್ಲ, ಲೆವೆಲ್ ಆಗೈತಿ, ಆರಾಮಾಗಿ ಹೋಗ್ಬೋದು. ನೋಡ್ಬೋದು ನೀವು ಇಲ್ಲಿ ಎಷ್ಟು ಲೆವೆಲ್ ಆಗೈತಿ ಅಂತ ಕೆಲಸ.
ಜಸ್ಟ್ ಮೇಲ್ಗಡೆ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ದೇವಸ್ಥಾನ 1 ಗಂಟೆಗೆ ಕ್ಲೋಸ್ ಮಾಡ್ತಾರೆ, ಯಾಕಂತಂದ್ರೆ ಮಧ್ಯಾಹ್ನ ದರ್ಶನ ಇರೋದಿಲ್ಲ. ಇನ್ನೊಂದು 10 ನಿಮಿಷ ಐತಿ, ಅದಕ್ಕೆ ನೋಡ್ಬೇಕಂತ ಕೆಲಸ ಅರ್ಜೆಂಟ್ ಮಾಡಿ ಹೋಗತ್ತೀವಿ. ಸಿಗುತ್ತಿಲ್ಲ ಗೊತ್ತಿಲ್ಲ. ಅವಾಗ ಬಂದಾಯ್ತಪ್ಪ ಅಂತಂದ್ರೆ ಇನ್ನು ಸಾಯಂಕಾಲ 4 ಗಂಟೆಗೆ 5 ಗಂಟೆಗೆ ಓಪನ್ ಆಕತಿ, ಅಲ್ಲಿವರೆಗೂ ವೇಟ್ ಮಾಡ್ಬೇಕಾಗತ್ತಿ. ಅದ್ರ ಸಂಬಂಧ ಈಗ ದರ್ಶನ ಆದ್ರೆ ಚಲೋ ಆಕಂತ ಕೆಲಸ ಹೋಗುತ್ತೆ.
ಇನ್ನೊಂದು 5 ನಿಮಿಷ ಅಷ್ಟು ಬಾಕಿ ಐತಿ, ಅದಕ್ಕೆ ಓಡಾಕತ್ತೀವಿ. ನಮ್ಮ ಬಸ್ಸು ಸ್ವಾಮಿ ಯಾವ ಥರ ಓಡಾಕತ್ತಾರ ನೋಡ್ರಿ ಇಲ್ಲಿ ಮುಂದೆ. ನಾವಿಷ್ಟ ಅವಸರ ಮಾಡಿ ಓಡಾಕತ್ತೀವಿ. ಅಯ್ಯಪ್ಪನ ದರ್ಶನ ಆದ್ರ ಭಾರಿ ಖುಷಿ ಆಕತಿ. ಬರೀ ಅಯ್ಯಪ್ಪನ ಮೇಲೆ ಭಾರ ಹಾಕ್ಯಾಸ ಆದಷ್ಟು ಪ್ರಯತ್ನ ಪಡೋಣ ಅಂತ. ಇನ್ನು 1 ನಿಮಿಷ ಇತ್ತು, ಅಷ್ಟೊತ್ತಿಗೆ ಗೇಟ್ ಕ್ಲೋಸ್ ಮಾಡತ್ತಿದ್ರು ಅವ್ರು ಪೊಲೀಸರಲ್ಲೇ. ಅಷ್ಟೊತ್ತಿಗೆ ನಾವು ಓಡ್ ಬರೋದು ನೋಡಿ ಕ್ಯಾಸ ಅವ್ರ ಕರೆದ್ರ ನಮ್ಮನ್ನ, ಕರೆದ ಕ್ಯಾಸ ಒಳಗಡೆ ಬಿಟ್ರು. ಎಷ್ಟು ಖುಷಿ ಆಯ್ತಪ್ಪ ಅಂತಂದ್ರ 18 ಮೆಟ್ಟಲು ನಾನು ಹನಿ ಹಚ್ಚಿ ಕ್ಯಾಸ್ ನಮಸ್ಕಾರ ಮಾಡಿ ಕ್ಯಾಸ್ ಹತ್ತಿದ್ದು, ಅಷ್ಟು ಫ್ರೀ ಇತ್ತು. ನಮಸ್ಕಾರ ಮಾಡಿ ಹತ್ತದಕ್ಕ ಮತ್ತ್ ಮೇಲ್ಗಡೆ ಅಯ್ಯಪ್ಪನ ದರ್ಶನನೂ ಆತು. ಅದು ಭಾರಿ ಖುಷಿ ಆಯ್ತು. ಯಾಕಪ್ಪ ಅಂತಂದ್ರ ಯಾರು ಜನನೇ ಇರ್ಲಿಲ್ಲ. ಮನಸ್ಫೂರ್ತಿಯಾಗಿ ನೋಡಿ ಕ್ಯಾಸ ನಮಸ್ಕಾರ ಮಾಡಿ ಕ್ಯಾಸ ಹೊರಗೆ ಬಂದ್ವಿ.
ನಾವು ಮೂರು ಜನ ಮುಂದೆ ಬಂದ್ವಿ, ದರ್ಶನ ಆಯ್ತು. ಆದ್ರೆ ಶ್ರೀಧರ್ ಸ್ವಾಮಿ ಹಿಂದೆ ಉಳಿದಿದ್ರು, ನಾವು ಹಿಂದೆ ಅಂತ ಕೆಲಸ ಅವ್ರು ಅನ್ಕೊಂಡಲ್ಲೇ ಹಿಂದೆ ಉಳಿದಿದ್ರು. ಹಂಗಾಗಿ ಅವ್ರಿಗೆ ದರ್ಶನ ಆಗಲಿಲ್ಲ. ಬರೋ ಮಟ್ಟ ಕಾಯಕತ್ತೇವೆ ಈಗ ಅವ್ರ. ಇದ ನೋಡ್ರಿ, ನಾ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮುಂದ್ಗಡೆ ಇದೀವಿ ನಾವೀಗ, ಗರ್ಭಗುಡಿ ಮುಂದ್ಗಡೆ. ಇಲ್ಲಿ ನೋಡಕತ್ತಿರಲ್ಲ ನೀವು, ಅಲ್ಲಿ ಗೇಟನ್ನು ಕ್ಲೋಸ್ ಮಾಡಿದಾರ, ಈ ಕಡೆ ಯಾರನ್ನೂ ಬಿಡೋದಿಲ್ಲ. ಇದು 18 ಮೆಟ್ಲದ ಮಂಟಪ ಇದಲ್ಲಿ. ಅದನ್ನ ಹತ್ತಿ ಕ್ಯಾಸ ಮೇಲ್ಗಡೆ ಇಲ್ಲಿ.
ಶರಣಪ್ಪ, ನಾವು ಇಲ್ಲಿ ಅಷ್ಟು ಓಡಾಡ್ಕೊಂಡ್ ಬಂದ್ವಿ. ಕಡೆಗೆ ಪ್ರಸಾದನ ಸಿಕ್ತಿ, ಪ್ರಸಾದ ತಿನ್ನೋದು.
ಈ ಪಾರ್ಟ್ ವಿಡಿಯೋನ ಪಂಪಾದಿಂದ ಶಬರಿಮಲೆ ದೇವಸ್ಥಾನದವರೆಗೂ ತೋರಿಸಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮುಂದಿನ ಪಾರ್ಟ್ 3 ವಿಡಿಯೋದಲ್ಲಿ ಈ ಅಯ್ಯಪ್ಪ ಸ್ವಾಮಿಯ ಹಿನ್ನೆಲೆಯನ್ನು ನಿಮ್ಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬನ್ನು ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ವಿಡಿಯೋವನ್ನು. ನನಗೂ ತುಂಬ ಚಿಕ್ಕ ವಯಸ್ಸಿನಿಂದ ಶಬರಿಮಲೆ ಹೋಗ್ಬೇಕಂತ ಭಾಳ ಆಸೆ ಇತ್ತು. ಹಾಗಾಗಿ ನಾನು ಎರಡನೇ ಸಾರಿ ಇದು ಬಂದಿದ್ದು. ನಿಮಗೂ ಬರ್ಬೇಕಂತ ಕೆಲಸ ಆಸೆ ಐತಂತಂದ್ರೆ ಒಂದು ಸಾರಿ ವಿಡಿಯೋ ನೋಡಿರಿ. ನೀವು ನೋಡೋದಲ್ದ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಅವರು ವಿಡಿಯೋ ನೋಡಿ ಶಬರಿಮಲೆಗೆ ಹೋಗಿ ಬರಲಿ. ಮುಂದಿನ ವಿಡಿಯೋದ ಮತ್ತೆ ಸಿಗೋಣ ಅಂತ. ಸ್ವಾಮಿಯೇ ಶರಣಮಯ್ಯಪ್ಪ.